ಕವಿಗಳ
ಏನಂತ ಕೇಳ್ತಾರು?
ಕೂಸಾಗಿ ಅಲ್ಲಿ ಏಸು ದಿನ ಇದ್ರ ಅನಸೂಯನ ಮನಿಯೊಳಗ.
ಹೌದು ಹೌದ್ರಲ್ಲೇ,
ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಹದ್ನಾಲ್ಕು ಲೋಕ ಪಾಲನೆ ಮಾಡವ, ಪರಮಾತ್ಮ ಲಯ ಮಾಡವ.
ಹೌದ ಮಾಡವ ಲಯ ಮಾಡವ.
ಇಂಥವ್ರ ಮೂರು ಮಂದಿ ಬಂದ ಅನಸೂಯನ ಮನಿಯೊಳಗ ಕೂಸಾಗಿ ಬಿದ್ದಾಗ
ಹ
ಹೌದು
ಎಟ್ಟ ದಿವಸ ಇದ್ರಕಿ ಮನ್ಯಾಗ?
ಹೌದು, ತೊಟ್ಟಲ್ದಾಗ ಆಡ್ಯಾರ, ತೊಟ್ಲ ಕಟ್ಟ್ಯಾರ.
ಹಾ, ಸಣ್ಣಾಗಿ ಸಣ್ಣ.
ಹಾ, ದಮ್ಮ ಸಮಾಧಾನ ತಾಳು.
ಅದಕ್ಕ ಎಟ್ಟ ದಿವಸ ಆಕಿ ಮನ್ಯಾಗಿದ್ರು?
ಖರೆ ನನಗೇನ್ ಸಂಶಯ, ತೊಟ್ಲಾಗರೆ ಹಾಕ್ಯಾರ ತಾಯಿ.
ಹಾ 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 ಹೌದ್ಲ?
ಆ ತೊಟ್ಲಗ ನಾಲ್ಕು ಹಗ್ಗವ, ಆ ನಾಲ್ಕು ಹಗ್ಗದ ಹೆಸರು ಏನೇನದ?
ಹೌದ್. ಹಾ, ನಾಲ್ಕು ಹಗ್ಗ ಆದವ್ರ ಯಾರತಿ?
ಹಾ, ಯಾರು?
ಮತ್ತ ತೋಟ್ಲ ಆದವ್ರ ಯಾರ?
ಹಾ, ಯಾರು ಬೇಕಲ್ಲ?
ಮತ್ತು ತೊಟ್ಲ ತೂಗಬೇಕಾದ್ರ ಯಾವ ಕಡೆ ದಿಕ್ಕಿಗೆ ಮಾರಿ ಮಾಡಿ ತೂಗ್ಯಾಳ?
ಹಾ, ಯಾ ದಿಕ್ಕಿಗೆ ಕಟ್ಟ್ಯಾರ
ಹಾ, ಯಾವ ದಿಕ್ಕಿಗೆ ಕಟ್ಟಿ ಯಾವ ಕಡೆ ಮಾರಿ ಮಾಡಿ ತೂಗ್ಯಾಳ ಅಂತ ಕೇಳ್ತೀಯ?
ಹೇಳ್ತಾರ ನೋಡೋಣ. ದಿಟ್ಟೆ ಶಾಣೆ ಅದಾನ.
ಹಾ, ಶಾನೆ ಅದಾರಿಪ್ಪ. ಅದಕ್ಕ ಕೂಸಾಗಿ ಆಕಿ ಮನಿ ಒಳಗ ಬೀಳಬೇಕಾದ್ರ ಎಷ್ಟು ದಿವ್ಸ ಇದ್ರು ಅವ್ರು?
ಎದ್ರು.
ಏನ ಮೂರ್ ವರ್ಷ ಇದ್ರು, ಏನ ಮೂರ್ ತಾಸ ಇದ್ರು, ಮೂರ್ ದಿನ ಇದ್ರು ಹೇಳ್ತಾರೆ.
ಹೌದು. ಏನ್ ಮೂರ್ ದಿನ ಇದ್ರು, ಏನ್ ಮೂರ್ ಗಳಿಗಿದ್ರು ಶಾಣೆ ಅದಾರ ಹೋಗ್ಲಿ.
ಶಾನೆ ಅದಾರ್ರಿ ಬಂದ. ಅದಕ್ಕ ನಮಗೇನ ಕೇಳತ್ಯಾರೀಗ?
ಏನ್ ಕೇಳ್ತಾರಿ?
ಪದ ಅನಕಾಯಪ್ಪ ಮೂರ್ ಚೌಕ ಆಯ್ತ್ರಿ ಇಲ್ಲಿ.
ಆಯ್ತ್ರಲ್ಲ, ಏನಂತ ಹೇಳ್ತಾನು
ಈಗೇನ್ ಹೇಳತ್ಯಾರು? ಹೇಮರಡ್ಡಿ ಮಲ್ಲಮ್ಮಗ ಬಂದ ಮಲ್ಲ ಭೇಟಿ ಆಗ್ಯಾನ.
ಅಂತ ಹೇಳ್ತಾನೆ ಇವ.
ವಾದೇನಿಟ್ಟದಿ?
ಏನಂತ?
ಒಟ್ಟ ಗಂಡ ಹೆಚ್ಚೈತಿ, ಆ ಮತ್ತ ಹೆಣ್ಣು ಕಮ್ಮಿ ಐತಿ ಅಂತ ಹೇಳ್ತಿ.
ಹಾ ಹೌದು ಹೌದಲ್ಲ,
ಮನಿ ಗಂಡ ಹೆಚ್ಚೈತಿ ಅಂದ್ರ ನನ್ನ ನಿನ್ನ ಕೈಯಾಗ ದುಡಿಸುವ, ಕರೆ ನೀ ಬಂದ ನನ್ನ ಕೈಯಾಗ ದುಡಿಬೇಡ.
ಹಾ ಖರೀತಿ ದುಡಿಬಾರದಲ್ಲ.
ನೀ ಬಂದ ನನ್ನ ಕೈಯಾಗ ದುಡದೆ ಅಂದ್ರ ನೀ ದೊಡ್ಡವಾಗಲಕ್ ಬರಂಗಿಲ್ಲ, ನೀ ಸಣ್ಣವನ.
ಬರ್ತಾನೆ ನೋಡಿ ಮಗ, ಡಾಕ್ಟರ್ ರಾಜ್ಕುಮಾರ್ ಆಗ್ಯಾನ ಇವ ಮಗ.
ಅಂತವನ ಹೆಸರು ಇಂಥವಂಗ ಇಡ್ತೀಯ ಏನೋ ನೀನ?
ಏ ಇವನವನು ಬರೀ ಕಣಕಿದ್ರೆ ಕೊಡ್ತಾನೆ ನೋಡುನ.
ಇವ ಕಣ್ಣರೇ ಕೇಳು ಮತ್ತ ಹೊಲ್ಲರಿ ಮುರಿ ನಮಗೇನದ?
ಹ್ಮ್ ಕುಡ್ ಆಗ್ಲಿ ಹಿಂಗತ್ರಿ.
ಅದಕ್ಕ ಈಗೇನ್ ಹೇಳತ್ಯಾರು?
ಹಾ ಏನಂತ್ರಿ ಇವ?
ಒಳಗ್ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಗಂಡ ಮೆಟ್ಟಿಗೆ ಮಾಡ ಹಚ್ತಾನ
ಹಾ ಗಂಡ ಇಲ್ಲಾರ್ದವ್ರು ಎಷ್ಟು ಗಂಡ ಇಲ್ಲಾರ್ದು ಎಷ್ಟು ಮಂದಿ ಹಡ್ದಾರ ಅಂತ ಕೇಳ ನಾವು.
ಕೇಳತ್ತೇನ?
ಹ್ಮ್
ನಡಿಲಿ ಸಣ್ಣ.
ಹೋಗ್ಲಿ.
ನಡೀಲಿವ
ಇದು ಅಲ್ಲದ ಕಣದಾಳದವ್ರು ಏನೇನ ಕೇಳ.
ಕೇಳ್ತಾರ. ಹೌದೇವ
ಏ ಗಂಡ ಬಾಳ ದೊಡ್ಡ ಒಂದಿ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ಗಂಡ ಮೆಟ್ಟಿಗೆ ಹಸ್ತಾನಂದಿ ತಮ್ಮ ಮಾಡ್ಕೊಂಡ ಹೆಣ್ತೀಗ.
ಹಂದಿಗ ಆ
ಯಾರಿಗಿರ ಹುಚ್ಚ ಹಿಡಿಸಿ ಬಿಟ್ಟಿ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಏ ಗಂಡ ಮೆಟ್ಟಿಗೆ ಹಸ್ತಾನಂತ ನಿನಗ ಯಾವ ಹೇಳ್ಯಾನಿ?
ಈಗ ಹೌದಲ್ಲ
ತಮ್ಮ ದಗದ ಒಂದ ಹಿಂದಕ್ಕನಿಂದ ಆತೋ ಹೆಂಗ ಮಾಡ್ಕೊಂಡ ಹೆಣ್ತಿನ ಮೆಟ್ಟಿಗೆ ಹಚ್ಚಲ ನಿಮ್ಮ ಧರ್ಮ ಅವಾಗ.
ಅದ್ಯಾಗ ಆಗಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಕೌರವ್ರ ಪಾಂಡವರು ಪಗಡಿ ಆಟ ಆಡುವ
ಆಡುವಾಗ
ಏನಾಗ್ಯದ?
ಇದ್ದದೆಲ್ಲ ಆಸ್ತಿ ಸೋತ ಕೂತ ಧರ್ಮ ಕ್ಷಣದಾಗ. ಎಲ್ಲ ಸೋತ ಬಳಕ ದುರ್ಯೋಧನ ಕೇಳ್ತಾನೋ ಆಗ, ಇನ್ನೊಂದ ಬೆಲೆ ಬಾಳು ಬದಕ ಐತ್ಯೋ ನಿನ್ನ ಮನಿ ಒಳಗ.
ನಿಲ್ಲ ಮನೆ ಒಳಗ
ಏ ಏನೈತಿ ದುರ್ಯೋಧನ, ಇದ್ದದ ಎಲ್ಲ ಸೋತಾನಿ.
ಹೌದಲ್ಲ.
ಆಗ ದುರ್ಯೋಧನ ಹೇಳ್ತಾನಪ್ಪ ಧರ್ಮರಾಜ, ನಿನ್ನ ಹೆಂಡತಿ ದ್ರೌಪದ ದೇವಿ ಅದಾಳ ನಿನ್ನ.
ಅಜಾಗ ನಿಲ್ಲ ಮನೆ ಒಳಗ ಆಗ ಆಗ
ದುರ್ಯೋಧನ ಹೇಳಿದ ಬಳಕ ಮಾಡ್ಕೊಂಡು ಹೆಂಡ್ತಿರ ತಂದ ಸೋತ.
ಹೌದಲ್ಲ.
ಗಂಡ ದೊಡ್ಡವಿದ್ರ ಯಾಕ ಕೊಟ್ಟ್ಯೋ ದ್ರೌಪದ ದೇವಿಗೆ?
ಈಗ
ದುಷ್ಟ ದುಶಾಸನ ಶೀರಿ ಸೆಳೆಯತ್ತಿದ್ದು ಸಬದಾಗ. ಐದ ಮಂದಿ ಗಂಡ್ರ ಇದ್ರಿ ತಮ್ಮ ಲೈನದ ಒಳಗ. ಏ ಐದ ಮಂದಿ ಗಂಡ್ರ ಇದ್ರಿ ತೆಳಗ ಚಂಡ ಹಾಕಿ ಕೂತ್ರಿ.
ಹೌದು.
ಯಾರ್ಯಾರವ
ಯಾರೇ ಸೀರೆ ಸೆಳೆಯುವುದು ನೋಡ್ಕೊತ ಕೂತ್ರಿ ಆಗಿನ ಘಳಿ.
ಕಳಿಯಾಗ
ಯಾಕೋ ಮಗನ ಅಂತ ಬಿಡಸಲಿಲ್ಲ ಒಬ್ಬ ಎದ್ದಾಗ.
ಆಗ ಆಗ ಆಗ
ಇಲ್ಲಿ ಗಂಡ ಕಮ್ಮಿ ಆದಿ ಇನ್ನೊಂದು ಮಾತ ಹೇಳ್ತೀನಿ ಕೇಳ.
ಹೇಳವ್ವ, ಬಿಡಬೇಡಿ.
ಇನ್ನ ಹೆಂಡತಿ ಮಾತ್ರ ಮೆಟ್ಟಿಗೆ ಹಚ್ಚದ ಕಣದಳ ಗಂಡಾಗ. ಯಮ ಬಂದ ಪ್ರಾಣ ಓದಿದಪ್ಪ ಕೇಳೋ ಹೆಂಗ್ಯಾಂಗ. ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದ ಯಮಲೋಕದೊಳಗ. ಏ ಯಮನ ಹಿಂಬಲ ಬೆನ್ನ ಹತ್ತಿ ಯಮಲೋಕದೊಳಗ ಹೋಗಿ
ಹೋಗಿ ಏನ್ ಮಾಡ್ತಾನ?
ಹೌದು.
ಯಮನ ಎದುರು ನಿತ್ತ ಹೋರ್ಯಾಡ್ಯಾಳ ಸಾವಿತ್ರಿಯ.
ಆಗ
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಭವ.
ಆಗ ಆಗ ಆಗ
ಏನತ್ತು?
ಏನಾಯ್ತವ?
ಗಂಡ ಮೆಟ್ಟಿಗಸ್ತಾನ, ಇಲ್ಲಿ ಗಂಡ ಕಮ್ಮಿ ಆಗಿ ತಮ್ಮ ಮಾಡ್ಕೊಂಡ್ ಹೆಣ್ತೀನಿ ಯಾವ್ರೆ ಸೀರೆ ಜಾಗ ಸುಮ್ಮ ಕೂತಾರಿ ತೆಳಗ ಚಂಡಾಕಿ.
ಹೌದು ಹೌದ್ರಲ್ಲ. ಹೌದು, ಐದು ಮಂದಿ.
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಹೌದವ್ವ.
ಯಾಕಪ್ಪ ಮಗನ ದುರ್ಯೋಧನ, ನನ್ನ ಹೆಣ್ತಿನ ಯಾಕ ಕೇಳ್ತೀನ, ತಂದ ಹಚ್ಚಂಗಿಲ್ಲ ಪಗಡಿ ಆಟದೊಳಗ ಅನ್ಬೇಕಾಗಿತ್ತು ನೀ ಗಂಡ ದೊಡ್ಡವ.
ಹಾ, ಕಡಿಗೆ ಸೂರ್ಯನವ್ರಿಗೆ ಹೋಗಿ ಬಿಡಿಸ್ಕೋಬೇಕಾಗಿತ್ಲ.
ಇವೇನ ಬಿಡಿಸ್ಕೋತಾನ, ಅವನು ಆಕಿನ ಬಿಡ್ತಿದ್ದ ಇವನು ಜಗತ್ತಿದ್ದ ಇವೇಲ್ರಿ ಹೋಗಿದ್ದಂದ್ರ ನಡಬಾರಕ.
ಜಗ್ಗಿ ಹಿಗ್ಗುದು ಬೇಡ.
ಅಲ್ಲ, ಮೇಲಾಗಿ ಯಾವ ನಿಮ್ಮ ಧರ್ಮರಾಜ ಸಹಿತ ಮೊದಲು ಮಾಡಿ ಮಾಡ್ಕೊಂಡು ಹೆಂಡತಿನ ಸೋತಿ.
ಹಾ, ಹೌದವ್ವ.
ಇಲ್ಲಿ ಸೀರಿ ಜಗ್ಗಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಿ.
ಹೌದಲ್ಲ.
ಇದೇನ ಗಂಡನ ಸುದ್ದಿ ಹೇಳತ್ತೆ ನಿನಗ.
ಹೌದು ಹೌದು ಹೌದು.
ಹೆಂಡತಿ ಮೆಟ್ಟಿಗಚ್ಚಂಗಿಲ್ಲ ಅಂತ ಹೇಳ್ತಿ.
ಹೌದಾ?
ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ಯಮರಾಜ ಯಮಲೋಕಕ್ಕೆ ಹೋಗಿ ಯಮನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದು.
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸ್ಯಾಳ ನನ್ನ ಹೆಣ್ಣ.
ಹೌದು ಹೌದ್ರಲ್ಲ.
ನಮ್ಮ ಹೆಣ್ಣ ಜಗದಾಗ ಜಯಗಳಿಸೈತಿ.
ಹಾ ಖರೆ ಐತಲ್ಲ.
ಮೂಡಲಿ ಮುಣಗಲಕ್ಕೆ ನಾಮಕರಣ ಹೊಂಡ್ತದ,
ಹೌದು, ಕೀರ್ತಿ ಉಳ್ದದ
ಹೌದು
ಕೀರ್ತಿ ಉಳ್ದೈತಿಕ್ಕಿದ.
ಉಳ್ದದ ಇವತ್ತಿಗೆ.
ಅಂತ ಗಂಡನ ಮೆಟ್ಟಿಗೆ ಹೆಚ್ಚಾಳ.
ಹೌದು.
ಹಾ, ಇವರು
ಮತ್ತಿನ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾರ.
ಸಾಕ್ಷಾತ್ ನಿಮ್ಮ ಪರಮಾತ್ಮ ಸಹಿತ ಪಾರ್ವತಿನೊಮ್ಮೆ ರಾವಣನ ಹಿಂಬಾಲ ಬೆನ್ನಚ್ಚಿ ಕಳಿಸ್ಯಾನ.
ಹೌದು, ಸ್ವತಃನೇ ಹೋಗ್ಯಾರ ಅವ್ರು.
ಸಾಕ್ಷಾತ್ ಪ ಯಾವ ಪಾರ್ವತಿನ ಕಳಿಸಿ ಕೂತಾನಿವ.
ಹೌದು,
ಹೌದಲ್ಲ.
ಖರೆ ಅದ.
ಮತ್ತ ದೊಡ್ಡ ವಿದ್ಯೆಲ್ಲ ಮಾಡ್ಕೊಂಡ್ ಹೆಣ್ತೀನಿ ಹೆಂಗ ಮತ್ತೊಬ್ರ ಹಿಂಬಾಲ ಬೆನ್ನಚ್ಚಿ ಕಳ್ಸುದು?
ಏ ಚಟ ಅದ ಇವ್ರು.
ಯಾಕ ಯಾಕ
ಹಾ
ನಾಕ್
ತಮ್ಮ ಹೊಲ ತಮ್ಮ ಹೊಲ ಮಂದಿ ಕೊಟ್ಟ ಕಿಸಿಂದ
ಮಂದಿ ಹೊಲ ತಾವು ಮಾಡುದು ಇಂಥ ಚಟ ಅದಾವು.
ಸಾವಕಾಸು ಬಿರುಸಾತತಿ. ಅದಕ್ಕ ಇಂಥವೆಲ್ಲ ನೀನು ಲೆಕ್ಕ ತಪ್ಪ್ಯಾವ.
ಹಾ ತಪ್ಪ್ಯಾವಲ್ಲ.
ಇನ್ನು ಮಲ್ಲೈ ಬಾಳ ದೊಡ್ಡವ ಅಂತ ಹೇಳ್ತಿ.
ಹಾ ಹೇಳ್ತಾನೆ ಅವ.
ಮಲ್ಲೈರಿ ಹೆಂಗ ದೊಡ್ಡವ ಅಲ್ಲಕ ಬರ್ತೈತಿ?
ಏ ಅವನು ದೊಡ್ಡವ ಅಲ್ಲ,
ಮಲ್ಲೈಗಿರ ಏನ ಮಾಯ ಬೆನ್ನು ಬಿಟ್ಟೈತೇನ?
ಅವನು ಬಿಟ್ಟಿಲ್ಲ.
ನಿನಗ ಒಂದ್ ಲಗ್ನ ಆದ್ರ ನಿಮ್ಮ ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಅದಾರ್ಲೆ.
ಅದಕ್ಕೊಂದ್ ಮಾತು ಹೇಳ್ಯಾರ ಗೊತ್ತೈತೇನ?
ಏನಂತ್ರಿ?
ಎಡ್ಡ ಹೆಂಡರ ಕಾಟಕ ಗುಡ್ಡ ಹೊಕ್ಕೇನ ಮಲ್ಲಯ್ಯ.
ಗುಡ್ಡು ಗುಡ್ಡು ಸೇರಿ. ಹೌದಲ್ಲ.
ಅವ್ ಗುಡ್ಡ ಗುಡ್ಡ ತಿರುಗಲತ್ತೇನ ಅವ್ ಮಲ್ಲಯ್ಯ, ಇವ್ ಕಣದಾಳ ಕಲ್ಲಯ್ಯ.
ಚಲೋ ಬಂದಾನ ಕಲ್ಲಯ್ಯ.
ಏನು ನೀನು ಎಲ್ಲಿ ಹಚ್ಚದಿ ಮಲ್ಲಯ್ಯ ದೊಡ್ಡವ ಅಂತ ಹೇಳಿ?
ಏ ಮಲ್ಲಯ್ಯ ಸರ್.
ಮಲ್ಲಯ್ಯ ನೀ ದೊಡ್ಡ ವಿದ್ಯೆ ಅಂದ್ರೆ ಈಗ ಸದ್ಯ ಶ್ರೀಶೈಲದೊಳಗೆ ಎಷ್ಟೋ ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ ಹೋಗ್ತಾರಲ್ಲ.
ಹೋಗ್ತೀರ.
ಹೋದಾರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡಂಗಿಲ್ಲ, ಮಲ್ಲಯ್ಯಗೆ ಹೋಗಂಗಿಲ್ಲ, ಹೋಗ್ತಾರ ಶ್ರೀಶೈಲಕ್ಕೆ.
ಇಲ್ಲ ಹೋಗಂಗಿಲ್ಲ. ಹೌದಾ?
ಕರೆ ತಾವು ಮಾಡಿರುವಂತ ಪಾಪ ಕಳ್ಕೊಬೇಕಾದ್ರ ಮೊದಲ ಪಾತಾಳ ಗಂಗೆಗೆ
ಹೌದು, ಪಾತಾಳ ಗಂಗಿಗೆ ಹೋಗ್ತಾರೆ.
ಹೌದು ಹೌದಲ್ಲ.
ಮೊದಲ ನನ್ನ ತ್ಯಾಕ ನಿಮ್ಮ ಟಿಕೆಟ್ ಬುಕ್ ಆಗಬೇಕ.
ಕರೆ ಐತಲ್ಲ.
ಇಲ್ಲಿ ನಾವು ಮುಂದೆ ಜಾವ ಅಂದಾಗ ನೀ ಆಯ್ತು ಹೋಗುದ್ ನೋಡು, ತೊಳ್ಕೊಂಡು ಬಳ್ಕೊಂಡು ನಿಂದು ಹಿಂದಾಗಡೆ.
ಹಿಂದಾಗಡೆ
ಮೊದಲೇ ನಿಮ್ಮ ಅಪ್ಪಗ ಹೋಗ್ತೇನ?
ಇಲ್ಲ, ಮೊದಲು ನಮ್ ಕಡೆ.
ಮೊದಲ್ ನಮ್ಮ ಕಡೆ, ಹಿಂದಾಗಡೆ ಅಪ್ಪನ ಕಡೆ.
ಹೌದವ.
ಅದಕ್ಕೆ ಹೇಳ್ಯಾರ ಕುರಾಣದೊಳಗಾದ್ರು, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರ್ರಿ?
ಹೌದು,
ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ.
ಸತ್ಯ ಬರ್ದಾರ ಪುರಾಣ ಒಳಗ.
ಹೌದಲ್ಲ.
ಮತ್ತ ಅಪ್ಪನ ಪಾದ ಕೆಳಗ ಐತಿ ಅಂತ ಬರ್ದಾರನ್ನ ಬರಿಬೇಕಾಗಿತ್ತಲ್ಲ, ಹಂಗ ಬರಿಲಾಕ ಬರಂಗಿಲ್ಲ.
ಏ ಬರ್ಲಿಕ್ಕೆ ಬರಂಗಿಲ್ಲ ಅದು.
ಅದಕ್ಕ ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಹೇಳ್ತಿ.
ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಒಲದ ಆಕಿ ಮನ್ಯಾಗ ಬಂದ ರಾತ್ರಿ ಬಾರದಾಗ ಹಿಟ್ ಹಿಟ್ಟು ಸಹಿತ ಬೀಸ್ ಕೊಟ್ಟದಕ್ಕಿ ಕೈಯಾಗ.
ಹಾ, ಎಟ್ಟು ಬೀಸ್ಯಾರ ಕೌದಿ ಆಗ್ಯಾರ.
ನೀ ಆಕಿ ಕೈಯನ ಹಾಳಾಗ್ಯದಿ, ಆಕಿ ನಿನ್ನ ಕೈಯನ ಹಾಳಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಆಕಿ ಬಡತ ಕಡಿವ್ಯಾಗ ನಿಂತು ದನ ಕಾಯ್ತಿದ್ದೆ, ಆಕಿ ಸಂಗಾಟ ಕೂಡಿ ದನಾನು ಕಾಯ್ತಿದ್ದಿ.
ದನ ಕಾಯ್ದಾನ. ಹೌದು ಹೌದು.
ಹುಚ್ಚ ಗಂಡ ಇತ್ತಿದ, ಹುಚ್ಚ ಬರಮರೆಡ್ಡಿ, ಹುಚ್ಚ ಬರಮರೆಡ್ಡಿ ನಿನ್ನ ಹೋದ ಮೆಟ್ಟಿಗೆ ಹಚ್ಚಿ ಬಿಟ್ಟಕಿನ ಹೇಮರೆಡ್ಡಿ ಮಲ್ಲಮ್ಮ.
ಕಸಾನ ಹೊಡಿತಿದ್ದಿ, ಹುಚ್ಚ ತಿರುಗ. ಹೌದು.
ಅದಕ್ಕೊಂದು ಮಾತು ಹೇಳ್ಯಾರಿ,
ಏನಂತ?
ನಿಮ್ಮ ಹೇಮರೆಡ್ಡಿ ಮಲ್ಲಮಗ ಮಲ್ಲಯ್ಯ ಬಂದ ಕೇಳ್ತಾನೆ, ಏನ್ ಕೇಳ್ಕೊತಿ ಕೇಳ್ಕೊ ಅಂದಾಗ ರಡ್ಡಿ ಜಾತಿ ಒಟ್ಟ ಬಡತನ ಬ್ಯಾಡ ಅಂದಿ, ಉಳ್ಕಿದ ಜಾತಿ ನಿನಗ ಏನ ಮಾಡಿದ್ದು ಅಂತ ಕೇಳತ್ಯಾರ.
ಹೌದು. ಹೌದು ಹೇಳ್ರಲ್ಲ.
ಇವನು ದಗದ್ ಬೇರೆಪ್ಪ.
ಹೆಂಗ್ರಿ?
ಈಗ ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಯಾರ.
ಮಾಡ್ಯಾರಲ್ರಿ.
ಇವ್ ದುಡ್ದಾನು ಇವಂಗ ಅಟ್ಟ ಪಗಾರ ಕೊಡ್ತಾರ ಕಮಿಟಿ ಅವ್ರ.
ಹೌದು.
ಮತ್ತ ನೀ ದುಡ್ದದಿ ನೀ ಅಟ್ಟ ಉಣ್ಬೇಕಾಗೈತಿ.
ಹೌದು.
ಮತ್ತ ನೀವು ಸತ್ತಾವ್ ನಿಮ್ ಮುತ್ಯಾನ ಪುಣ್ತಿಥಿ ರೊಕ್ಕ ಕೊಡಂದ್ರ ಕೊಡ್ತಾರನ?
ಹಂಗ್ಯಾಗ್ರಿ?
ಸಾಧ್ಯಲ್ಲ, ಕೊಳ್ಳ ಬರುದಿಲ್ಲ.
ಹಂಗ ಕೊಡ್ಲಾಕ್ ಬರ್ತೈತಿ?
ಹಂಗಾಗುದಿಲ್ಲ.
ಆಕೆ ದುಡ್ದಾಳು, ಆಕೆ ಪೂರ್ತಿಯಾಗ ಕೇಳ್ಕೊಂಡಾಳ.
ಹೌದು,
ಹೌದು ಹೇಳ್ರಿ.
ಮ ನಿಮ್ ಮುತ್ಯಾಗ ಸಹಿತ ಪುಣ್ತಿಥಿಗೆ ರೊಕ್ಕ ಕೊಡಂದ್ರ ಕೊಡ್ತಾರ ಕೇಳ ಕಮಿಟಿ ಅವ್ರು ನೋಡುನು.
ಹೆಂಗ ಹಾಕದ?
ಯಾವ ದುಡ್ದಾನೋ ಅವಂಗ ಅಟ್ಟ ಪಗಾರ,
ಹೌದು, ದುಡ್ದವ್ರಿಗೆ ಅದ.
ಹೌದಲ್ಲ?
ದುಡಿಲಾರ್ದವಂಗ ಯಾಕೆ ಪಗಾರ ಕೊಡ್ಲಾಕ್ ಬರ್ತದ?
ಹಾ ಹಾ ಹಾ.
ಇಲ್ಲಿ ಇಲ್ಲಿ
ಅದಕ್ಕ ಈಗೇನ್ ಹೇಳತ್ತೀರಪ್ಪ?
ಏನಂತ ಹೇಳ್ತಾರ ತಂಗಿ?
ಅದಕ್ಕ ಸಣ್ಣದೊಂದು ಗುರುನುಡಿ ಹಾಕಿರಿ, ಕ್ಯಾಲಿ ಒಂದು ಬಾಳ ಬಾಳ ಹೇಳ್ಯಾರ.
ಹಾ, ಹೇಳರ್ಲ
ಅದಕ್ಕ ನಾವೇನ್ ಕೇಳ್ಬೇಕಾಗೈತಿ?
ಹೇಳ್ರಲ್ಲ.
ಈ ರಾಮನ ಬದಲ ಕೇಳ್ಯಾನಂದ್ರಪ್ಪ, ರಾಮನ ಬದಲ ಮಾತಾಡ್ಲತ್ಯಾರಂದ್ರ ಇರ್ಲಿ, ಒಟ್ಟ ನಾ ದೊಡ್ಡವ್ ನಾ ದೊಡ್ಡವ ಅತ್ತಾನ.
ಹೌದು ಹೌದು ಹೌದು, ಅದಲ್ಲ.
ರಾಮಗ ಮತ್ತ ಸೀತಾಗ ಲಗ್ನ ಆಗ್ಬೇಕಾದ್ರ ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು.
ಹಾ, ಹೌದು ಹೌದು, ವಿಷಯ ಕೇಳೋದು ಹೌದಲ್ಲ.
ರಾಮಂದ ಸೀತಾಂದ ಲಗ್ನ ಆಗ್ಬೇಕಾದ್ರ
ಹಾ,
ಅಕ್ಕಿಂದ ಎಷ್ಟು ವಯಸ್ಸು?
ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು.
ಹಾ
ಹೌದು ಹೌದು, ಹೇಳುದಿಲ್ಲ.
ಬಂದ್ರ ಹೇಳುದ, ಬರ್ಲಿಕ್ಕಂದ್ರ ಈ ಸ್ಟೇಜ್ ಹಿಡ್ಕೊಂಡು ದರಗಾದ ತಕ ಮೂರ್ ಸಲ ಮುಕ್ಕುಳಿ ಎಳಿ ರೋಕ ಬೈ ಟೋಕ್ ಹಂಗಲ್ಲ ನಾವ್ ಹೇಳ್ತೀವಿ.
ಏನ್ ಮಾಡುದು?
ಹಾ ಹೇಳ.
ಹೌದು ಹೌದು, ಹೆಂಗ್ರಿ?
ಅದು ಹೆಂಗ? ಒಟ್ಟ ನಮಗ ಆಗಂಗಿಲ್ಲ, ಆಡ್ಕಿ ರೊಕ್ಕ ಎಲ್ಲ ಇಲ್ಲಿ ಬಿಟ್ಟು ಹೋಗುದು ಮತ್ತ.
ಹಾ, ಹೌದಲ್ಲ, ಖರೆ ಐತಿ.
ಹಾ, ನಮಗ ಆಗಂಗಿಲ್ರಿ, ಆಕೆ ಪ್ರಶ್ನೆದ ಉತ್ತರ ನಮಗ್ ನೇಗಿಲ್ಲ ತಿಳಿ ನಿನ್ನ ಬಾಯಿಲಿ ಬರ್ಬೇಕ.
ಬರ್ಬೇಕಲ್ಲ, ನೋಡುಲ್ಲ,
ಮುಂದ ನೋಡುನು. ಏ ಅತ್ಯಾಕ ಹೇಳ್ತಾನ ಶಾನೆ ಬಾಳ್ದಾನ.
ನೋಡೋಣ ಏನೇನ್ ಹೇಳ್ತಾರ ತಂಗಿ.
ಇಲ್ಲಿಗೆ ಯಾಕ ಬಂದ ಮೂಳ,
ಮೂಳ
ನಿನ್ನ ಕರ್ಕೊಂಡ ಬತ್ತು ಕಾಳಾಗಿ,
ಬಂದು ಗಾಗಿಯಾಗ ಗಾಗಿಯಾಗ
ನಿನ್ನ ಕರ್ಕೊಂಡ ಬತ್ತು ಕಾಳಾಗಿ,
ಗಾಗಿಯಾಗ ಗಾಗಿಯಾಗ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳಾಗಿ,
ನಿವಳ ಶೌರ ಗಾಗಿಯಾಗ ಗಾಗಿಯಾಗ
ಪತ್ತಿಗೆ ಪದ ಮಾಡಿ ಪತ್ತೆಗರ್ ಹೇಳ್ತಾರೋ,
ಹೌದುವಾ.
ಬೆಳಕ ಬಿದಂಗ ಚಂದ್ರಮ ಜ್ಯೋತಿ
ಏ ನಿರಾಕಾರ ನಿರಗುಣ ಏಸು ಆದಿಶಕ್ತಿ
ಕಡೆ ಆದಿಶಕ್ತಿಯಾಗಿಯ
ಗಾಗಿಯಾಗ ಗಾಗಿಯಾಗ ಆ
ಖ್ಯಾಲಿ ಏನ್ ಹಾಡ್ಯಾರು?
ಕ್ಯಾಲಿ ಹಾಡೆ ನೋಡಿವ.
ಶಿವ.